ಒಬ್ಬ ತಪಸ್ವಿ ಪ್ರತಿಭಾವಂತನೂ ಆಗಿದ್ದರೆ, ಒಬ್ಬ ಸನ್ಯಾಸಿ ಪ್ರತಿಭಾವಂತನೂ ಆಗಿದ್ದರೆ ಅವನಿಂದ ಲೋಕಹಿತ ವಿವಿಧ ರೀತಿಯಲ್ಲಿ ಹೇಗೆ ಸಾಧಿಸಲ್ಪಡುತ್ತೆ ಅನ್ನೋದಕ್ಕೆ ಪೂಜ್ಯರು ಉದಾಹರಣೆ. ಅವರು ಕೇವಲ ಲೇಖಕರಾಗಿರಲಿಲ್ಲ, ಸಾಹಿತಿಗಳಾಗಿರಲಿಲ್ಲ, ಕೇವಲ ಹಾಡುವಂಥವರಾಗಿರಲಿಲ್ಲ, ಭಜನೆ ಮಾಡುವಂಥವರಾಗಿರಲಿಲ್ಲ, ಕೇವಲ ಸಂಘಟನೆಯನ್ನು ಮಾಡುವಂಥ, ಆರ್ಗನೈಸ್ ಮಾಡುವಂಥ ಶಕ್ತಿ ಅಷ್ಟೇ ಅಲ್ಲ, ಇವೆಲ್ಲವನ್ನೂ ಸೇರಿಸಿಕೊಂಡು ಮಾಡಿದಂಥದ್ದು ಪರಮಾದ್ಭುತವಾದಂಥದ್ದು. ಒಬ್ಬ ವ್ಯಕ್ತಿ ಒಂದೇ ಫೀಲ್ಡಲ್ಲಿ ಇದ್ದರೂ ಕೂಡ ಬೇಕಾದಷ್ಟು ಕೆಲಸಗಳನ್ನು ಮಾಡಬಹುದು ಮತ್ತು ಹೆಸರನ್ನು ಕೂಡ ಗಳಿಸ್ಬೋದು. ಆದರೆ ಪೂಜ್ಯರು ಇವೆಲ್ಲದರ ಜೊತೆಗೆ ಆ ಅತ್ಯಂತ ದೀನಹೀನ ಜನರಲ್ಲೂ ಕೂಡ ಅವರೊಂದು ಅವರೊಂದಿಗೆ ವ್ಯವಹರಿಸುವಂಥದ್ದು, ಅವರಲ್ಲೂ ಆ ದಿವ್ಯತೆಯನ್ನು ಕಂಡು ಅವರನ್ನು ಗೌರವಿಸುವಂಥದ್ದು, ಇದನ್ನೆಲ್ಲ ನೋಡಿದಾಗ ಪೂಜ್ಯರು ಈ ಬೇರೆ ರೀತಿಯಾದಂಥ ಒಂದು ವ್ಯಕ್ತಿ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಬ್ರಹ್ಮಚರ್ಯ ಜೀವನದಲ್ಲಿ ಇದ್ದಾಗ ಅದ್ಭುತವಾದಂಥ ತಪಸ್ಸನ್ನು, ಭಾವವನ್ನು ತಾವೇ ನಿರ್ಮಾಣ ಮಾಡಿಕೊಂಡು ಶ್ರೀರಾಮಕೃಷ್ಣರ, ಶ್ರೀಮಾತೆ ಶಾರದಾದೇವಿಯರ, ಸ್ವಾಮಿ ವಿವೇಕಾನಂದರನ್ನು ಅವರು ಕುರಿತಾಗಿ ಚಿಂತನೆಗಳನ್ನು ಮಾಡುವಷ್ಟೇ ಅಲ್ಲ, ಶ್ರೀರಾಮಕೃಷ್ಣರ ದರ್ಶನವನ್ನು ಕೂಡ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಯಿತು. ಅದರ ಒಂದು ಫಲವೇ ಶುಭಕರ ಸುಂದರ ನಿನ್ನ ದರ್ಶನ ಅನ್ನುವಂಥ ಹಾಡು ಪೂಜ್ಯರ ದರ್ಶನದ ನಂತರ ಮೂಡಿ ಬಂದಂಥದ್ದು. ಹಾಗೆ ಇವತ್ತೆಲ್ಲರೂ ಹೇಳುವಂಥ ನೀನೊಬ್ಬ ನೊಡನಿರಲು ಜಗವೆಲ್ಲ ಎದುರಾಗಿ ಭಯವೇನು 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 ಗುರುವೇ, ನೀನೊಬ್ಬ ನಿಲ್ಲದಿರೆ ಜಗವೆಲ್ಲ ಜೊತೆಯಾಗಿ ಸುಖವೇನು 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 ಪ್ರಭುವೇ, ಈ ಹಾಡು ಮೂಡಿ ಬಂದದ್ದು ಕೂಡ ಒಂದು ಸಂದರ್ಭ ಎಂಥದ್ದು ಅಂತಂದರೆ, ಪೂಜ್ಯ ಸ್ವಾಮಿ ಅವರಿಗೆ ಸನ್ಯಾಸ ದೀಕ್ಷೆಯನ್ನು ನೀಡಿದಂಥ ಪೂಜ್ಯ ಸ್ವಾಮಿ ವೀರೇಶ್ವರಾನಂದಜಿ ಮಹಾರಾಜರವರು, ರಾಮಕೃಷ್ಣ ಮಹಾಸಂಘದ ಹತ್ತನೇ ಅಧ್ಯಕ್ಷರು. ಅವರು ಶರೀರವನ್ನು ಬಿಟ್ಟಂಥ ಮಹಾಸಮಾಧಿಯನ್ನು ಮಹಾಸಮಾಧಿ ಆದಂಥ ದಿನದಂದು ಪೂಜ್ಯರಿಗೆ ಪ್ರೇರಣೆಯಾಗಿ ಬಂದಂಥ ಹಾಡು, ಸನ್ಯಾಸ ದೀಕ್ಷೆ ಕೊಟ್ಟಂಥವರು ಅವರು. ಹಾಗೆ ಆದ್ದರಿಂದ ಅವರನ್ನು ಅವರು ಆ ಗುರುಭಾವದಲ್ಲಿ ನೋಡಿ ಆ ಹಾಡು ಅವರಿಂದ ಮೂಡಿ ಬಂತು. ಹೀಗೆ ಎಲ್ಲ ಪ್ರತಿಯೊಂದು ಹಾಡು, ಅಮ್ಮ ಅಮ್ಮ ಹಾಡು, ಅದು ಇವತ್ತಂತೂ ಕೇಳಿದವರೆಲ್ಲ ಯಾರು ಬರೆದಿದ್ದಾರೆ, ಯಾರು ಅದಕ್ಕೆ ರಾಗ ಹಾಕಿ ಸಂಯೋಜನೆ ಮಾಡಿದ್ದಾರೆ, ಏನೂ ಅರಿವಿಲ್ಲದ ಜನವೂ ಕೂಡ ಅದನ್ನು ಹಾಡಿ ಕಣ್ಣಲ್ಲಿ ನೀರು ತಂದುಕೊಂಡು ಅಮ್ಮ ಅಮ್ಮನನ್ನು ಅಷ್ಟೊಂದು ಭಕ್ತಿಯಿಂದ ಕರೆಯೋದಕ್ಕೆ ಒಂದು ಭಕ್ತಿಯನ್ನು ಜಾಗೃತಗೊಳಿಸುವಂಥ ಶಕ್ತಿ ಆ ಅಮ್ಮ ಅಮ್ಮ ಹಾಡಿನಲ್ಲಿದೆ. ಹೀಗೆ ಅದ್ಭುತವಾದಂಥ ಹಾಡುಗಳು ಅವರಿಂದ ಅವರ ಭಾವಕ್ಕೆ ಶಬ್ದ ರೂಪವನ್ನು ಕೊಟ್ಟಾಗ ಅವು ಮೂಡಿ ಬಂದಂಥ ಹಾಡುಗಳು, ಸುಮ್ಮನೆ ಏನೋ ಹಾಗೆ ಬರೆದಂಥ ಹಾಡುಗಳಲ್ಲ. ಆದ್ದರಿಂದ ಇವತ್ತಿಗೂ ಕೂಡ ಅವು ನಮ್ಮನ್ನು ಪ್ರೇರಣೆಗೊಳಿಸ್ತವೆ. ಬರಿದೇ ಕರೆ ನೀ ಬಾರದಿರುವೆ ಹಾಡನ್ನು ಬರೆದಾಗ ಸ್ವಾಮೀಜಿಯವರು ಹೇಳ್ತಾಯಿದ್ರು, ಅದನ್ನು ಹೇಗೆ ಬರೆದೆ ಅಂತೇಳಿ. ಒಂದು ಯಾವುದೋ ಹಿಂದಿ ಹಾಡನ್ನು ಕೇಳ್ತಾ ಇದ್ದೆ, ಟ್ಯೂನ್ ಭಾಳ ಇಷ್ಟ ಆಯಿತು, ಅದಕ್ಕೆ ಸಾಹಿತ್ಯ ಜೋಡಿಸಿದೆ ಅಂತ. ಆದರೆ ಅದರಲ್ಲಿ ಮೂಡಿ ಬಂದಂಥ ಭಾವ ನೋಡಿದರೆ ಅದು ಅವರಲ್ಲೇ ಆ ವಿಶೇಷವಾದಂಥ ಭಾವ ಮೂಡಿ ಬಂದಾಗ ಬರೆದಂಥದ್ದು ಅಂತ ಅನಿಸುತ್ತೆ. ಹಾಗೆ ವಿವೇಕಾನಂದರ ಕುರಿತಂಥ ಹಾಡುಗಳು, ಅವರ ಸಾಹಿತ್ಯ, ಶ್ರೀ ವಿವೇಕ ಗುರುವಚನ ಅಂತ ವಿವೇಕಾನಂದರ ಸಂದೇಶಗಳನ್ನ ಒಂದು ಕ್ರೋಢೀಕರಿಸಿಕೊಂಡು ಇವರು ಉತ್ತರ ಕರ್ನಾಟಕಕ್ಕೆ ಬಂದ ಮೇಲೆ, ಬೆಳಗಾವಿಗೆ ಬಂದ ಮೇಲೆ ಇಲ್ಲಿ ವಚನ ಸಾಹಿತ್ಯ ಹೆಚ್ಚಾಗಿ ಪ್ರಚಾರದಲ್ಲಿರೋದನ್ನು ಗಮನಿಸಿ ವಿವೇಕಾನಂದರ ವಿಚಾರಗಳನ್ನು ಕೂಡ ವಚನಗಳ ರೂಪದಲ್ಲಿ ಕೊಡಬೇಕು ಅಂತ ಪುಸ್ತಕವನ್ನು ರಚನೆ ಮಾಡಿದರು. ಹಾಗೆ ಉಪನಿಷತ್ತುಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಒಂದು ಕಾವ್ಯದ ರೂಪದಲ್ಲಿ ಕೊಟ್ಟಿದ್ದನ್ನು ಕೂಡ ನೋಡಿದ್ದೇವೆ. ಎರಡು ಪಕ್ಷಿಗಳು ಮತ್ತು ಬ್ರಹ್ಮಶಕ್ತಿ, ಕೇನೋಪನಿಷತ್ತಿನ ಅನುವಾದ, ಇವೆಲ್ಲವನ್ನು ವಿಚಾರಗಳು ಜೊತೆಗೆ ಯುವಕರನ್ನು ಸ್ಫೂರ್ತಿಗೊಳಿಸುವಂಥ ಸಾಹಿತ್ಯ, ಅದ್ಭುತವಾದಂಥ ಸಾಹಿತ್ಯ. ಈ ಅವತ್ತಿನಿಂದ ಇವತ್ತಿನವರೆಗೂ ಈ ವಿದ್ಯಾರ್ಥಿಗಳ ಮನಸ್ಸನ್ನು ಗೆದ್ದಂಥ, ವಿದ್ಯಾರ್ಥಿಗಳ ಜೀವನದಲ್ಲಿ ಪರಿವರ್ತನೆ ತಂದಂಥ ಪುಸ್ತಕ ವಿದ್ಯಾರ್ಥಿಗಾಗಿ. ಅದು ಮೊದಲು ಬಂದದ್ದು ವಿದ್ಯಾರ್ಥಿಗೊಂದು ಪತ್ರ ಮತ್ತು ಅಧ್ಯಯನದ ಏಕಾಗ್ರತೆ ಅಂತಕ್ಕಂಥ ಎರಡು ಪುಸ್ತಕಗಳು, ಚಿಕ್ಕ ಚಿಕ್ಕ ಪುಸ್ತಕಗಳಿದ್ದು ಅದನ್ನೆಲ್ಲ ಸೇರಿಸಿ ಇವತ್ತು ವಿದ್ಯಾರ್ಥಿಗಾಗಿ ಪುಸ್ತಕವನ್ನು ನಾವು ಕಾಣ್ತಾ ಇದ್ದೇವೆ. ಅದು ವಿದ್ಯಾರ್ಥಿಗಳ ಕುರಿತಾದಂಥ ಅವರ ಕಷ್ಟ, ಅವರ ತೊಂದರೆಗಳೇನು, ಅವರ ಮಾನಸಿಕ ಸ್ಥಿತಿ ಏನು ಅನ್ನೋದನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಬರೆದಂಥದ್ದಾದ್ದರಿಂದ ಇವತ್ತಿಗೂ ವಿದ್ಯಾರ್ಥಿಗಳನ್ನು ಅದು ಸ್ಫೂರ್ತಿಗೊಳಿಸ್ತಾ ಇದೆ. ಜೊತೆಗೆ ಬ್ರಹ್ಮಚರ್ಯವೇ ಜೀವನ ಪುಸ್ತಕ ಪೂಜ್ಯರನ್ನ ಹೇಗೆ ಪ್ರೇರೇಪಣೆಗೊಳಿಸಿತ್ತು, ಅದರ ಒಂದು ಸೇರಿಸ್ಕೊಂಡು ಇನ್ನೊಂದು ಪುಸ್ತಕವನ್ನು ಸ್ವಾಮೀಜಿಯವರು ಬರ ಬರೆದಿದ್ದರು. ಅವರು ಕೂಡ ಬ್ರಹ್ಮಚರ್ಯವೇ ಜೀವನ ಅಂತ ಪುಸ್ತಕ ಇತ್ತು. ಇವತ್ತು ಅದು ಯುವಶಕ್ತಿಯ ರಹಸ್ಯ ಅಂತ ಮೂಡಿಬಂದಿದೆ. ಹೀಗೆ ಯುವಕರನ್ನ ಪ್ರೇರಣೆಗೊಳಿಸುವಂಥ ಸಾಹಿತ್ಯ ಜೊತೆ ಜೊತೆಗೆ ಇದೆಲ್ಲ ಆ ಸಾಹಿತ್ಯ ಅವರಿಗೆ ಮೂಡಿ ಬರೋದಕ್ಕೆ ಒಂದು ಪ್ರೇರಣೆ ಆಗಿದ್ದು ಅಲ್ಲಿನ ಬಾಲಕ ಸಂಘ ಮತ್ತು ಯುವಕ ಸಂಘದಲ್ಲಿ ಬರ್ತಾಯಿದ್ದಂಥ ಯುವಕರನ್ನು, ವಿದ್ಯಾರ್ಥಿಗಳನ್ನು, ಬಾಲಕರನ್ನು ನೋಡಿ ಅವರೊಂದಿಗೆ ಒಡನಾಡಿ ಅವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಯುವಕರು ಹೀಗೆ ಹೀಗೇಗೆ ಆಗ್ತಾ ಇದ್ದಾರೆ, ಅವರಿಗೆ ಏನಾಗಿದೆ ಅನ್ನೋದನ್ನು, ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಆ ರೀತಿಯಂಥ ಪುಸ್ತಕಗಳು ಅವರಿಂದ ಮೂಡಿಬಂತು. ಶೀಲ ಶಕ್ತಿಯ ಮೂಲ, ಇವೆಲ್ಲ ಪೂಜ್ಯರ ಯುವಕರಿಗೆ ಬರೆದಂಥ ಪುಸ್ತಕಗಳು. ಇವೆಲ್ಲ ವ್ಯಕ್ತಿತ್ವ ಮತ್ತು ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಅದ್ಭುತವಾದಂಥ ಪುಸ್ತಕ. ಒಬ್ಬ ವ್ಯಕ್ತಿ ಸಮಗ್ರವಾಗಿ ನಾಲ್ಕು ಶಕ್ತಿಗಳನ್ನ ಹೇಗೆ ನಿರ್ಮಾಣ ಮಾಡಿಕೊಳ್ಬೇಕು ಅನ್ನೋದನ್ನು ಪೂಜ್ಯರು ಅದರಲ್ಲಿ ತಿಳಿಸಿದ್ದಾರೆ. ಇವೆಲ್ಲ ಯುವಕರನ್ನ ಪ್ರೇರಣೆಗೊಳಿಸೋದಕ್ಕೆ ಕೊಟ್ಟಿರ್ತಕ್ಕಂಥ ಸಾಹಿತ್ಯ.